ಹರೇ ಕೃಷ್ಣ. ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೇಷರಾಶಿಯವರು ಏನೆಲ್ಲ ಕಷ್ಟ ಸುಖ ಅನುಭವಿಸುವರು, ಕೆಟ್ಟ ಫಲ ಕಡಿಮೆ ಮಾಡಲು ಏನೆಲ್ಲ ಪರಿಹಾರ ಮಾಡಬೇಕೆಂದು ನೀವೆಲ್ಲ ಈ ವಿಡಿಯೋದಲ್ಲಿ ತಿಳಿಯಬಹುದು. ನಿಮ್ಮ ರಾಶಿ ಮೇಷ ಆಗಿ ಲಗ್ನ ಬೇರೆ ಆಗಿದ್ದಲ್ಲಿ ಆ ರಾಶಿಯ ಫಲವನ್ನು ಕೂಡ ನೋಡಿ, ಸ್ವಲ್ಪ ಅದರ ಫಲವು ನಿಮಗೆ ಸಿಗುತ್ತೆ. ಮತ್ತು ಮೇಷ ಲಗ್ನದವರು ಕೂಡ ಇದರಿಂದ ಸ್ವಲ್ಪ ಮಟ್ಟಿಗೆ ಭವಿಷ್ಯವನ್ನು ತಿಳಿಯಬಹುದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರುವು ನಿಮಗೆ ಮೂರು ಮತ್ತು ನಾಲ್ಕನೇ ಸ್ಥಾನದಲ್ಲಿ ಗೋಚಾರದಲ್ಲಿರುತ್ತೆ. ಇದು ಅಷ್ಟೊಂದು ಒಳ್ಳೆಯ ಸ್ಥಾನವಲ್ಲ. ಅಲ್ಲದೆ ಶನಿಯ ಸಾಡೆ ಸಾತ್ ಕೂಡ ಶುರುವಾಗಿದೆ. ವ್ಯವಹಾರದಲ್ಲಿ, ವೃತ್ತಿಯಲ್ಲಿ ಸ್ಥಾನಮಾನಗಳಿಗೆ ಒಳ್ಳೆಯ ಸಮಯವಲ್ಲ. ನಿಷ್ಠುರಗಳು ಅಧಿಕ. ಪರಿಹಾರ ಹೇಳ್ತೀನಿ, ಮಾಡ್ತಾ ಇರಿ. ಇದರಿಂದ ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ಬೋದು. ಆದರೂ ಆರಾಮಾಗಿರುವ ಚಾನ್ಸಸ್ ಕಡಿಮೆ. ಮನೆಯಲ್ಲಿರುವ ಹಿರಿಯರ ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡುಬಂದು ಕಿರಿಕಿರಿ ಎನಿಸುವುದು. ಒಂದು ಕಡೆ ರಾಹುವಿನಿಂದ ಧನಲಾಭ ಹೆಚ್ಚಾಗಿರುತ್ತದೆ, ಆದರೆ ಹನ್ನೆರಡರ ಶನಿಯಿಂದ ಖರ್ಚು ಕೂಡ ಅಷ್ಟೇ ಆಗುತ್ತೆ. ಸಂಬಂಧಗಳಲ್ಲಿ ಬಿರುಕು ಬರುತ್ತೆ. ಹೆಣ್ಣು ಮಕ್ಕಳಿಗೆ ಗೌರವ ಕೊಡಿ. ನಾನು ಹೀಗೆ ಇರೋದು, ಇಷ್ಟೇ ನನ್ನ ಪ್ರಪಂಚ ಅಂತ ಇರುವವರು ಸ್ವಲ್ಪ ಆ ಭಾವದಿಂದ ಆಚೆ ಬಂದರೆ ಒಳ್ಳೆಯದು. ಪ್ರಪಂಚದಲ್ಲಿ ಏನೇನು ಆಗ್ತಾ ಇದೆ, ಏನಿದೆ ಅಂತ ಸ್ವಲ್ಪ ಅಪ್ಡೇಟ್ ಆಗಿ ಅಂತ ಹೇಳಬೇಕಾಗುತ್ತೆ. ಇದು ಈ ವರ್ಷ ಇನ್ನೂ ಮದುವೆ ಆಗ ಇರುವವರು, ಮದುವೆ ಆಗಬೇಕೆಂದಿರುವವರಿಗೆ ತುಂಬ ಅನ್ವಯಿಸುತ್ತೆ. ಮದುವೆ ಆದವರಿಗೂ ಕೂಡ ಅನ್ವಯಿಸುತ್ತದೆ. ತುಂಬ ಯೋಚಿಸಿ ಮಾತಾಡಬೇಕಾಗುತ್ತೆ. ಸುಮ್ಮನಿದ್ರೂ ಕಷ್ಟ, ಹೆಚ್ಚು ಮುಂದುವರೆದ್ರೂ ಕಷ್ಟ. ಈ ವರ್ಷ ಎಲ್ಲ ವಿಷಯದಲ್ಲೂ ಇದನ್ನು ಗಮನದಲ್ಲಿಟ್ಟುಕೊಂಡ್ರೆ ಒಳ್ಳೆಯದು. ಯಾವುದೇ ಕೆಲಸ ಅಂದುಕೊಂಡಷ್ಟು ಬೇಗ ನಡೆಯೋದಿಲ್ಲ. ಜೂನ್ ನಂತರ ಗೆಳೆತನದಲ್ಲೂ ಬಿರುಕು ಮೂಡುವ ಸಾಧ್ಯತೆ ಹೆಚ್ಚು. ವರ್ಷದ ಮೊದಲೇ ನಿಮ್ಮ ಉದ್ಯೋಗದಲ್ಲಿ ಹಲವಾರು ಸವಾಲುಗಳು ಕಂಡುಬರುತ್ತೆ. ಸಮಾಧಾನದಿಂದ ವರ್ತಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಕಷ್ಟ ಆಗಬಹುದು. ಸ್ವಲ್ಪ ಉದಾಸೀನತೆಯು ಕಂಡುಬರುತ್ತೆ. ವಿದ್ಯಾರ್ಥಿಗಳಿಗೂ ಇದು ಅನ್ವಯಿಸುತ್ತದೆ. ಹೆಚ್ಚಿನ ಶ್ರಮ ಹಾಗೂ ಕ್ರಮಬದ್ಧ ಜೀವನದಿಂದ ಒಳ್ಳೆಯ ಫಲಿತಾಂಶ ಕಾಣಬಹುದು. ನಿಮ್ಮ ಆರೋಗ್ಯದಲ್ಲಿ ಹೇಳೋದಾದರೆ ಮಂಡಿ ನೋವು, ಸ್ವಲ್ಪ ಆಗಾಗ ಹೊಟ್ಟೆ ನೋವು ಕೂಡ ಬರುತ್ತೆ. ನಿಮ್ಮ ಜಾತಕದಲ್ಲಿ ದಶಾಫಲ ಭುಕ್ತಿ ಚೆನ್ನಾಗಿದ್ದರೆ ಇಷ್ಟು ಹೇಳಿದ ಫಲದಲ್ಲಿ ಕೆಟ್ಟದೆಲ್ಲ ಕಡಿಮೆಯಾಗಿ ಒಳ್ಳೆಯದೇ ಆಗುತ್ತೆ. ಮೇಷರಾಶಿಯವರಿಗೆ ಪರಿಹಾರವಾಗಿ ಈ ವರ್ಷ ದಾನ ಧರ್ಮ ಹೆಚ್ಚು ಮಾಡಿ. ಗುರುಗಳ ದೇವಸ್ಥಾನ, ಮಠಗಳಲ್ಲಿ ಆಹಾರ, ಎಸ್ಪೆಷಲಿ ಪಾನೀಯ ಟೀ, ಹಾಲು, ಕಷಾಯ, ಪಾನಕ ಮುಂತಾದವುಗಳನ್ನು ವಿತರಿಸಿ. ಮತ್ತು ಹನುಮಾನ್ ಚಾಲೀಸ ಪಠಿಸಿ. ಶನಿವಾರ ಶನಿವಾರ ಆಂಜನೇಯನ ಗುಡಿಗೆ ಹೋಗಿ ಸೇವೆ ಸಲ್ಲಿಸಿ. ನಿಮ್ಮ ಕಾರ್ಯಸಿದ್ಧಿಗಾಗಿ ಗಣಪತಿಗೆ ಆಗಾಗ ಏನಾದರೂ ನೈವೇದ್ಯ ಇಟ್ಟು ಬಿಡಿ. ಇಷ್ಟೆಲ್ಲ ಮಾಡಿದರೆ ನಿಮಗೆ ಬರುವ ಸಂಕಷ್ಟಗಳು ಕಡಿಮೆಯಾಗಿ ಶಾಂತಿ ನೆಮ್ಮದಿ ಕಂಡುಕೊಳ್ಳಬಹುದು. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.